ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ, ಇವತ್ತು ಗುರುವಾರ ಗುರು ವಂದನೆಗಳನ್ನು ತಿಳಿಸುತ್ತಾ, ಗುರುವಿನ ವಾರವಾಗಿದ್ರಿಂದ ಇವತ್ತು ಏನು ತಿಳಿಸ್ತಾರೆ ಗುರುಗಳು ನೋಡಮ್ಮ. ಒಂದೇ ಒಂದು ಏನು ನಾವೆಲ್ಲಿ ಸಿಕ್ಕಾಕೊಂಡಿದ್ದೀವಿ ಇದಂತೂ ಗೊತ್ತೈತಲ್ಲ, ನಾವು ಎಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತ ಏನು ತಿಳಿಸ್ತಾರೋ ಒಂದು ಸಣ್ಣದಾಗಿ ಗುರುಗಳು ಏನು ತಿಳಿಸ್ತಾರೋ ನೋಡಮ್ಮ. ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ ಅಂತ ಹೇಳ್ತಾ ಒಂದು ತೆಗೆಮು. ಇವತ್ತು ನಮ್ಮದು ಏನೈತಿ ಹಣೆ ಬರಹ, ಹಣೆ ಬರಹ ಅಂತೂ ಇದ್ದಂಗೆ ಆಗ್ತದೆ, ಇರಲಿ ಪರವಾಗಿಲ್ಲ. ಏನೇನೋ ಸಣ್ಣ ಸಣ್ಣದ್ರಲ್ಲಿ ಸಿಕ್ಕಾಕೊಂಡಿರ್ತೀವಲ್ಲ, ಅದರಿಂದ ಆಚೆ ಬರೋಕೆ ಗುರುಗಳು ಏನಾರು ಒಂದು ನಮ್ಗೆ ಪಾಠ ಕಲಿಸ್ಕೊಡ್ತಾರೆ. ಏನು ಕಲಿಸ್ಕೊಡ್ತಾರೆ ನೋಡ, ಏನು ಏನು ಹೇಳ್ತಾರೆ ನೋಡಿ. ಕರೆ ನಿಜವಾಗ್ಲೂ ಏನು ಬಂದದ, ಸಮಯ ಪಾಲನೆ ಮಾಡಬೇಕು ಎಂದುಕೊಂಡರೆ ದೃಷ್ಟಿ ಪಾಲನೆ ಮಾಡಲೇಬೇಕು, ಬೇರೆ ದಾರಿ ಇಲ್ಲ ಅಷ್ಟೆ. ಹಾಂ, ಇದೇನಪ್ಪ ಹೊಸದು ಗುರುಗಳು ಏನು ತಿಳಿಸ್ತಾರೆ, ಹೊಸದೈತಿದು. ಜೀವನದಲ್ಲಿ ಸಮಯವು ಬಹಳ ಬೆಲೆಯುಳ್ಳದ್ದು. ಆ ಸಮಯ ತುಂಬ ಎಚ್ಚರಿಕೆಯಿಂದ ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ನಿಜ, ಇದು ನಾವು ಸಮಯ ಹೆಂಗೆ ಹಾಳು ಮಾಡತ್ತೀವಂದ್ರೆ ಒಂದು ಕ್ಷಣನೂ ಕೂಡ ಹಾಳು ಮಾಡೋಂಗಿಲ್ಲ. ಇವಾಗ ಅದ್ಭುತವಾದ ಸಮಯ ಐತಿ. ಆ ಸಮಯನ ಚೆನ್ನಾಗಿ ಬೆಲೆ ಉಳ್ಳದ್ದಾಗೈತಿ ಅದು. ಅದನ್ನು ಎಚ್ಚರಿಕೆಯಿಂದ ಸದ್ವಿನಿಯೋಗ ಅಂದ್ರೆ ಉಪಯೋಗ ಮಾಡ್ಕೋಬೇಕು ಒಳ್ಳೆಯದಕ್ಕೆ. ಏನು ನೋಡ್ತಾ ಇದ್ದೀವಿ ಯಾವಾಗಲೂ ಮೊಬೈಲ್ ತಿಕ್ಕೋದು, ನೋಡಿದ್ದೇ ನೋಡಿದೆ, ರೀಲ್ಸ್ ನೋಡಿದ್ದೇ ನೋಡಿದ್ದು. ಆ ರೀಲ್ಸ್ ನೋಡೋದು ಯಾರಿಗಾಗಿ? ಅದು ರೀಲ್ಸ್ ಮಾಡಿದವ್ರಿಗೆ ಲಾಭ, ನೋಡಿದವ್ರಿಗೇನು? ನೋಡಿದವ್ರಿಗೆ ಏನು ನೋಡಿದ್ರೆ ಒಳ್ಳೆಯದನ್ನು ನೋಡಿದ್ರೆ ಕಲ್ತ್ರೆ ಒಂದು ಸ್ವಲ್ಪ ಒಳ್ಳೇದು. ಏನೋ ಆಧ್ಯಾತ್ಮಿಕ ವಿಷಯ ಕಲಿತು ಒಳ್ಳೆಯ ಬುದ್ಧಿವಾದ ಕೇಳಿ ನನ್ನದು ಮನೆಯಲ್ಲಿ ಎಲ್ಲ ನಾ ಸುಧಾರಣೆ ಮಾಡ್ಕೊಳ್ಳುವಷ್ಟಂಥದ್ದು ಇದು ಕಲ್ತ್ರೆ ಓಕೆ. ಸುಮ್ಮನೆ ನೋಡಿದ್ದೇ ನೋಡಿದ್ದು ಬೇಡದಿರೋ ವಿಷಯಗಳನ್ನೆಲ್ಲ ನೋಡ್ತಾ ನೋಡ್ತಾ ಸಮಯ ಹಾಳು ಮಾಡ್ತೀವಲ್ಲ, ಇಂಥದ್ದು ಮಾಡಬಾರ್ದು ಎಂದು ಅಂದುಕೊಳ್ಳುತ್ತಾ ಎಷ್ಟೋ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾ ಇರ್ತೀವಿ. ಮಾಡ್ಕೊಳ್ಬೇಕು, ಸದ್ವಿನಿಯೋಗ ಮಾಡ್ಕೋಬೇಕಂತೇಳಿ ನಿರ್ಣಯ ತಗೋತಾ ಇರ್ತೀವಿ. ಹಿಂದಕ್ಕೆ ತಿರುಗಿ ನೋಡಿದರೆ ಎಷ್ಟೋ ಸಮಯವನ್ನು ವ್ಯರ್ಥ ಮಾಡಿದಂತೆ ನಮಗೆ ಅನಿಸಿ ಎಷ್ಟೇ ಪ್ರಯತ್ನಿಸಿದರೂ ಹೀಗೇಕೆ ಆಗುತ್ತಿದೆ ಎಂಬುದು ಅರ್ಥವಾಗದೆ ಸತಮತವಾಗುತ್ತಾ ಇರ್ತೀವಿ. ನಾವು ರೂಲ್ಸ್ ಹಾಕೋತೀವಿ, ಬೆಳಗ್ಗೆ ಎದ್ದ ತಕ್ಷಣ 5 ಗಂಟೆಗೆ ಏಳಬೇಕು, ಭಾಳ ಒಳ್ಳೆಯ ಸಮಯ ಅದು, ಬ್ರಾಹ್ಮಿ ಮುಹೂರ್ತ ಎದ್ದು ಧ್ಯಾನ ಮಾಡಬೇಕು ಅಂತ ಸಂಕಲ್ಪ ಏನೋ ಮಾಡ್ಕೋತೀವಿ. ಏಳ್ಬೇಕಂತ ಇವತ್ತು ಡಿಸೈಡ್ ಮಾಡೋದು, ನಾಳೆಗೆ ಕೌದಿ ಹಚ್ಕೊಂಡು ಮಲ್ಕೊಂಬಿಡೋದು, ಎದ್ದೇಳೋದಿಲ್ಲ. ಹಂಗೆ ಮತ್ತು ಆಮೇಲೆ ಅಯ್ಯೋ ಏಳ್ಬೇಕಾಗಿತ್ತಲ್ಲ, ಎಷ್ಟು ಒಳ್ಳೆಯ ಸಮಯ ಇತ್ತು ಅವಾಗ ಏಳ್ಬೇಕಾಗಿತ್ತಲ್ಲ ಅಂಥೇಳಿ ಮತ್ತು ನಾವೇ ಅನ್ನೋದು, ನಾವೇ ಮಾಡೋದು ತಪ್ಪ, ನಾವೇ ಮತ್ತು ಅದಕ್ಕೆ ಕಮೆಂಟ್ ಜಜ್ಮೆಂಟ ನಮ್ಮ ಮನ್ಸಿಗೆ ನಾವೇ ಕೊಡ್ತಾ ಹೋಗೋದು. ಆಮೇಲೆ ಸತಮತಗೊಳ್ತೀವಿ, ಅರ್ಥವಾಗ್ಲಾರ್ದೆ ಏನೋ ಹಿಂಗೆ ಮಾಡ್ತಲ್ಲ ಅಂಥೇಳಿ ಮತ್ತೆ ಅಥವಾ ಮಾಡಬೇಕಾಗಿತ್ತು, ಚಲೋ ಆಗ್ತದೆ ಚಲೋ ಆಗ್ತದೆ ಅನ್ಕೋತ ಮತ್ತು ಹಂಗೆ ಸತಮತವಾಗ್ತೀವಿ. ಇಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನೆಂದರೆ, ಸಮಯ ಪರಿಪಾಲನೆಯಾಗಬೇಕು ಎಂದರೆ ದೃಷ್ಟಿ ಪಾಲನೆ ಮಾಡಬೇಕು. ಇದು ನೋಡ್ರಿ ಹೊಸದು. ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ವಿಷಯ ಏನಂದ್ರೆ, ಸಮಯ ಪರಿಪಾಲನೆ ಆಗ್ಬೇಕಂದ್ರೆ ದೃಷ್ಟಿನೂ ಪರಿಪಾಲನೆ, ದೃಷ್ಟಿ ಪಾಲನೆ ಮಾಡಬೇಕು ಎಂಬುದನ್ನು ಅಂದರೆ ಏನಂತಾರೆ, ನಮ್ಮ ದೃಷ್ಟಿಯು ಹಲವು ರೀತಿಯಲ್ಲಿ ಅನೇಕ ವಿಷಯಗಳ ಕಡೆಗೆ, ಅನವಶ್ಯಕವಾದ ವಿಷಯಗಳ ಕಡೆಗೆ ಹೋಗುತ್ತಿರುತ್ತದೆ. ಇದು ಹೋಗೋದು ಅನವಶ್ಯ, ಮನುಷ್ಯನ ಗುಣನೇ ಅದೇ. ಅನವಶ್ಯ ಮಾಡೋದು, ಅನವಶ್ಯ ಕೆಲಸಕ್ಕೆ ಸಮಯ ಕೊಡೋದು, ಅನವಶ್ಯ ವಿಚಾರ ಮಾಡೋದು. ನಮ್ಮ ದೃಷ್ಟಿ ಕೂಡ ಹಂಗೆ ಯೋಚನೆ ಮಾಡ್ಕೋತ ಬೇಡದೇ ಇರೋದು, ಆ ಥರ ಯೋಚನೆ ಮಾಡ್ಕೋತ ಕುಂಡಿರ್ತೀವಿ. ಆ ವಿಷಯಗಳ ಕಡೆಗೆ ಅದೇ ಅದೇ ಥರ ಮಾಡಂಗೆ ಆಗ್ತದೆ, ವಿಷಯ ಕಡೆ ಹೋಗ್ತಿರ್ತೀವಿ. ನಮ್ಮ ಮನಸ್ಸು ಅಲ್ಲಿಗೆ ಹೋಗಿ ಸಮಯವೆಲ್ಲ ಅಲ್ಲೇ ಕಳೆದು ಹೋಗಿ ಜೀವನ ವ್ಯರ್ಥವಾಗುವ ಹಾಗೆ ಮಾಡುತ್ತದೆ. ಜೀವನನೇ ವ್ಯರ್ಥ ಆಗಂಗೆ ಮಾಡಕತ್ತದಂತ ಸಮಯ. ಹೆಂಗೆ ಜೀವನನೇ ವ್ಯರ್ಥ ಆಗೋದಂದ್ರೆ ನನಗನ್ಸಕತ್ತೈತಿ, ಈ ದುಡಿಯೋದು ಈ ವ್ಯರ್ಥ ಜೀವನ ಹೆಂಗೆ ಕಳ್ಯಾಕತ್ತೀವಿ ಅಂತ ಗೊತ್ತಾಗಲ್ಲಾಗ್ಯದ. ಎಷ್ಟು ಒತ್ತಡ ಜೀವನ ಕಳ್ಯಾಕತ್ತೀವಿ. ಯಾವಾಗ ನೋಡಿದ್ರು ಕೆಲಸ ಕೆಲಸ ಕೆಲಸ. ನನಗಾಗಿ ನನಗೊಂದು ಗಂಟೆ ಕುಂಡ್ರಕ್ಕೆ ರೆಡಿ ಇಲ್ಲ ಮಂದಿ ಜನ ಧ್ಯಾನ ಮಾಡಕ್ಕೆ. 24 ಗಂಟೆ ಒಳಗೆ ನಿಮ್ಮ ವಯಸ್ಸು ಎಷ್ಟು ಇರ್ತದೆ ಅಷ್ಟು ಧ್ಯಾನ ಮಾಡಿರಿ ಕೂಡ್ರಿ ಅಂದ್ರೆ ಸಮಯ ಇಲ್ಲ ಅಂತ. ಸಮಯ ಇಲ್ಲ ಅಂತಾರಲ್ಲ, 24 ಗಂಟೆ ಏನು ಮಾಡ್ತಾ ಇರ್ತೀವಿ ನಾವು? ಅದಕ್ಕೆಲ್ಲ ಸಮಯ ಐತಿ. ಹಾಂ, ಒಂದು ನಮ್ಮ ವಯಸ್ಸಿನ ಎಷ್ಟಾಗ್ತದೆ? 20 ವರ್ಷನವ್ರಿಂದ್ರೆ 20 ನಿಮಿಷ, 10, 50 ವರ್ಷ 50 ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಗಂಟೆ ನಮಗಾಗಿ ಒಂದು ಗಂಟೆ ಕುಂಡ್ರಕ್ಕೆ ಸಮಯ ಇಲ್ಲ. ಮನೆ ಕೆಲಸ ಮಾಡೋಕೈತಿ, ಹೋಗೋಕೈತಿ, ಬರೋಕೈತಿ, ಎಲ್ಲ ಕಾರಣ ಕರ್ತವ್ಯಗಳು, ಎಲ್ಲ ಕಾರ್ಯಕ್ರಮಗಳಿಗೆ ಹೋಗಿ ಬರೋಕೈತಿ, ಮೇಕಪ್ ಮಾಡ್ಕೊಳಕೈತಿ, ಪಾನಿಪುರಿ ತಿನ್ನಕ್ಕೆ ಹೋಗೋದು, ಸಿನಿಮಾ ನೋಡಕ್ಕೆ ಹೋಗೋದು, ಇಂಥದ್ಕೆಲ್ಲ ಸಮಯ ಐತಿ. ಒಂದು ಅರ್ಧ ಗಂಟೆ ಧ್ಯಾನ ಮಾಡೋಣ ಬರ್ರಿ, ಧ್ಯಾನಕ್ಕೆ ಕೂಡ್ರಿ ಅಂದ್ರೆ ಅದಕ್ಕೆ ಸಮಯ ಇಲ್ಲ. ಏನು ಮಾಡೋದ್ರು ನಮ್ಮದೇ ನಮ್ಮ ರಗಡಾಗ್ಯದ. ಆ ರಗಡಾಗಿದ್ದನ್ನು ಹೋಗಕ್ಕಂತಲೇ ಇಲ್ಲಿ ಕೂಡ್ಸೋದು. ಒಂದು ಗಂಟೆ ಎದಕ್ಕೆ ಕೂಡ್ಸೋದಂದ್ರೆ ಈ ರಗಡಾಗ್ಯದ ಅಂತ ಅಂತೀರಲ್ಲ, ಅಂತೀವಲ್ಲ ನಾವು. ಆ ರಗಡಾಗಿದ್ದು ಒಂದು ಗಂಟೆ ಕೂತ್ರೆ ಅದು ರಗಡ್ ಭಾಳ ಅನ್ಸೋದಿಲ್ಲ, ಅದು ತುಂಬ ಸರಳ ಆಗಿಬಿಡ್ತದೆ. ಜನರಿಗೆ ಗೊತ್ತಾಗ್ತಾಯಿಲ್ಲ. ಒಂದು ಗಂಟೆ ನಾವು ಹೈವೇನಲ್ಲಿ ಆರಾಮ್ಸೆ ಒಂದು ಗಂಟೆ ಸರಳವಾಗಿ ಕೂತ್ಕೊಂಡೇವು ಅಂದ್ರೆ 23 ಗಂಟೆ ಎಷ್ಟು ಸರಳವಾಗಿ ಆನಂದವಾಗಿ ತೆಗಿತೀವಿ ಅಂತ ಅರ್ಥ ಆಗ್ತಾಯಿಲ್ಲ. ಇರಲಿ, ಪರವಾಗಿಲ್ಲ, ನಮಗೆ ಈಗ ಅರ್ಥ ಆಗೈತೆ 50 45 ವರ್ಷ ಆದಮೇಲೆ. ಬರೋರಿಗೆ ಬರಲಿ, ಹೇಳೋದು ನಮ್ಮ ಕರ್ತವ್ಯ ಏನೈತೆ. ಬನ್ನಿರಿ, ಹೇಳ್ರಿ ಹೇಳ್ರಿ, ವ್ಯರ್ಥ ಮಾಡಬೇಡ್ರಿ, ಸಮಯ ವ್ಯರ್ಥ ಮಾಡಬೇಡ್ರಿ. ತುಂಬ ಸಮಯ ಕಡಿಮೆ ಐತಿ ಇನ್ನು. ಕಲಿಗಾಲ ಎಲ್ಲ ಅವಾಗೆಲ್ಲ 100 ವರ್ಷಕ್ಕೆಲ್ಲ ಟಾರ್ಗೆಟ್ ಇತ್ತು. ಇವಾಗ 50 ವರ್ಷ ಬಂದ ಟಾರ್ಗೆಟು. ಯಾಕೆ? ನಾವು ತಿನ್ನುವ ಆಹಾರ, ಕಲುಷಿತ ಆಹಾರ, ಕಲುಷಿತ ನೀರು, ಕಲುಷಿತ ಗಾಳಿ, ಇವೆಲ್ಲ ಸೇವನೆ ಮಾಡಿ ಇಂಗ್ಲೀಷ್ ಮೆಡಿಸಿನ್ಗಳೆಲ್ಲ ನಮ್ಮ ದೇಹ ಸೇರಿ ಸೇರಿ ಏನಾಗ್ಯಾವ, ದೇಹದ ಅಂಗಾಂಗಗಳು ನರ್ವಸ್ ಆಗಿಬಿಟ್ಟವು, ಶಕ್ತಿಯುತವಾಗಿಲ್ಲ. ಹಾಗಾಗಿ ಏನು ಮಾಡ್ತದೆ, ಬೇಗ ಬೇಗ ಅವಕ್ಕೂ ಆಯಸ್ಸು ಕಡಿಮೆ ಆಗಕತ್ತದ. ಹಾಗಾಗಿ ಆಯಸ್ಸು ಕಮ್ಮಿ ಆಗಿದೆ. ಅವಾಗೆಲ್ಲ ನೋಡಿರಿ, ಹಿಂದಿನ ಕಾಲದಾಗ ಎಷ್ಟು ಒಳ್ಳೊಳ್ಳೆ ಪದಾರ್ಥ ಆಹಾರ ತಿಂತಾಯಿದ್ರು, ಬೆಳಗ್ಗೆ ಎದ್ದೇಳ್ತಾಯಿದ್ರು. ಇದ್ರ ಬಗ್ಗೆ ಹೇಳಕ್ಕೆ ನಿಂತ್ರೆ ಭಾಳ ಐತಿ. ಬೆಳಗ್ಗೆ ಬೇಗ ಏಳ್ತಿದ್ರು, ಬಾವಿಯಿಂದ ನೀರು ಸೇದೋದು, ಬೀಸೋದು, ಕುಟ್ಟೋದು, ಅವೆಲ್ಲ ನಮ್ಮ ಕೈಗೆ ಎಕ್ಸಸೈಸು, ನಮ್ಮ ಶರೀರಕ್ಕೆ ಎಕ್ಸಸೈಸ್ ಆಗ್ತಿತ್ತು. ಬೆಳಗಿನ ವಾತಾವರಣ ತೊಗೊಂಡ್ರದು ಅದರಲ್ಲಿ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರ್ತಿತ್ತು. 5 ಗಂಟೆ 4 ಗಂಟೆಗೆ ಎದ್ದೆಲ್ಲ ಕೆಲಸ ಮಾಡೋರು ಅವಾಗ. ಬಾವಿ ನೀರು ತರೋದು, ಬೀಸೋದು, ಬೀಸಿಬಿಟ್ಟು ಜೋಳ ಬೀಸಿ ಅಡುಗೆ ಮಾಡ್ತಿದ್ರು ಅವಾಗ. ಇವಾಗ ಹಿಟ್ಟೇ ತೊಗೊಂಡು ಅಡುಗೆ ಮಾಡಕ್ಕೆ ರೆಡಿ ಇಲ್ಲ ನಾವು. ಬೀಸಿರೋ ಹಿಟ್ಟು ತೊಗೊಂಡು ಅಡುಗೆ ಮಾಡಕ್ಕೆ ನಮಗೆ ಎಚ್ಚರ ಆಗಲ್ಲಾಗ್ಯದ, ಬೇಗ ಎದ್ದೇಳಲಾಗೀವಿ. ಈ ಥರ ಸೋಂಬೇರಿ ಥರ, ಒಳ್ಳೆಯದಕ್ಕೆ ಬೆಲೆ ಕೊಡ್ಲಾರ್ದ, ದೊಡ್ಡೋರಿಗೆ ರೆಸ್ಪೆಕ್ಟ್ ಇಲ್ಲಾರ್ದಂಗೆ, ಆ ಸಮಯಕ್ಕೆ ಬೆಲೆ ಇಲ್ಲ, ಈ ಶರೀರಕ್ಕೆ ಬೆಲೆ ಇಲ್ಲ, ಮತ್ತು ಪ್ರಕೃತಿಯ ಮೌಲ್ಯ ಅರ್ಥ ಆಗ್ತಾಯಿಲ್ಲ ನಮಗೆ, ಈ ನಮ್ಮ ದೇಹದ ಮೌಲ್ಯ ಅರ್ಥ ಆಗ್ತಾಯಿಲ್ಲ. ಇವಾಗ ನಾವು ಒಂದು ಅಂಗಾಂಗಗಳಿಗೆ ನೋವು ಬಂದವಂದ್ರೆ ಒಬ್ರೊಬ್ರಿಗೆ ಅರ್ಥ ಆದವ್ರಿಗೆ ಹೌದಲ್ಲಪ್ಪ ಇದ್ರ ಮೌಲ್ಯ ಏನಂತ ಗೊತ್ತಾಗೈತಿ. ಒಬ್ರೊಬ್ರು ಹಾಸ್ಪಿಟ್ಲಿಗೆ ಹೋಗಿ ಬಂದು ಹೋಗಿ ಬಂದು ಬರ್ರಿ ಧ್ಯಾನಕ್ಕೆ ಬರ್ರಿ, ಹಾಸ್ಪಿಟ್ಲಿಗೆ ಹೋಗಬೇಡ್ರಿ, ಬನ್ನಿರಿ ಹಾಸ್ಪಿಟ್ಲ್ ಇಲ್ಲ ನಮ್ಮ ಹತ್ರ, ನೋ ಮೆಡಿಸನ್ ನೋ ಡಾಕ್ಟ್ರ್ ಐತಿ, ಧ್ಯಾನ ಮಾಡಿದ್ರೆ ಎಲ್ಲ ಕಡಿಮೆ ಆಗ್ತದಂತ ನಾವು ಹೇಳಿದ್ರೆ ಅದು ಕಿವಿಯೊಳಗೆ ಹೋಗಲ್ಲ. ಯಾಕೆ ಹೋಗಲ್ಲ ಅಂತ ಒಮ್ಮೊಮ್ಮೆ ಅನ್ನಿಸ್ತದೆ. ಇಷ್ಟೊಂದು ಹೇಳ್ತಿರ್ತೀವಿ ನಾವು, ಫಿಸಿಕಲಾಗಿ ಆರೋಗ್ಯವಾಗಿ ಆನಂದವಾಗಿ ತಿರುಗಾಡ್ತೀವಿ, ನೋಡ್ತಾರೆ ನೋಡಿ ಕೂಡ ಧ್ಯಾನಕ್ಕೆ ಬರಲ್ಲ ಅಂತ ಅನ್ನಿಸ್ತೈತೆ ಒಳಗೊಮ್ಮೊಮ್ಮೆ. ಇರಲಿ, ಪರವಾಗಿಲ್ಲ, ಏನೇನೋ ಅವ್ರವ್ರ ಕರ್ಮಾನುಸಾರ ಇರ್ತೈತಿ, ನಮ್ದೇನು ಧರ್ಮ ಐತಿ, ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ನಾವು ಹೇಳೋದೈತಿ, ನಾವು ಕೆಲಸ ಏನೈತೆ ನಮ್ಮ ಗುರುಗಳು ಏನು ಕೊಟ್ಟಾರ, ಧ್ಯಾನ ಪ್ರಚಾರ ಮಾಡಿರಿ ಅಂದಾರ. ನಾನು ಈ ಆಹಾರನ ಅಮೃತ ಸೇವಿಸೀನಿ, ನೀವು ಸೇವಿಸ್ರಿ ಅಂತ ಹೇಳ್ತೀನಿ. ಸೇವಿಸಿದ್ರೆ ಒಳ್ಳೆಯದು, ಸೇವಿಸಲಿಲ್ಲ ಅಂದ್ರೆ ಓಕೆ, ನಾನು ಆರಾಮಾಗಿರ್ತೀನಲ್ಲ. ಹಂಗಾಗಿ ನಾನು ಆರಾಮಾಗಿದ್ದು ಅವ್ರನ್ನೂ ಆರಾಮಾಗಿರ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಬಂದರೆ ಓಕೆ, ಬರಲಿಲ್ಲ ಅಂದರೂ ಕೂಡ ನಾವು ಬೇಜಾರಂತೂ ಆಗಬಾರ್ದು. ಮತ್ತೆ ಮತ್ತೆ ಹೇಳ್ತಾ ಹೋಗೋದೇ, ಹೇಳ್ತಾ ಹೋಗಬೇಕು. ಈಗ ವ್ಯರ್ಥ ಹಾಗೆ ಮಾಡೋದ್ರಿಂದ ಸಮಯ ತಪ್ಪದೆ ಸರಿಯಾಗಿ ಪಾಲಿಸಬೇಕು ಅಂದುಕೊಂಡು ಮೊದಲು ಈ ದೃಷ್ಟಿಯನ್ನು ಅಂದುಕೊಂಡಿದ್ದರ ಮೇಲೆ, ಅವಶ್ಯಕವಾಗಿರೋ ಮೇಲೆ ಮನಸ್ಸು ಅಲ್ಲಿಗೆ ಹೋಗಿ ಸಮಯ ಎಲ್ಲ ಅಲ್ಲೇ ಕಳೆದು ಹೋಗ್ತೀವಿ, ಜೀವನ ವ್ಯರ್ಥ ಆಗ್ತದೆ. ಹಿಂಗಾಗಿ ಜೀವನ ವ್ಯರ್ಥ ಆಗ್ಲಿಕತ್ತದ ರೀ. ಎಷ್ಟು ದುಡಿತಾರ ದುಡಿತಾರ ದುಡಿತಾರ, ಎಲ್ಲಿ ಇಡ್ತೀವಿ, ಏನು ಕತೆನೋ, ಎಷ್ಟು ರೊಕ್ಕ ಬೇಕು, ಎಷ್ಟು ಮನೆ ಬೇಕು, ಎಷ್ಟು ಬಂಗಾರ ಬೇಕು, ಆರಾಮಾಗಿರ್ಲಕ್ಕ ಏನು ಬೇಕು? ಆರಾಮಾಗಿರ್ಲಕ್ಕ ಮೊದಲು ನೆಮ್ಮದಿ ಬೇಕು, ದೇಹಾರೋಗ್ಯ ಬೇಕು. ದೇಹಾರೋಗ್ಯ ಕೆಡಿಸ್ಕೊಂಡು ಹಣ ಗಳಿಸಕತ್ತಾರ. ಹಣ ಗಳಿಸಿದ ಹಣ ಏನು ಮಾಡ್ತಾರೆ? ಹಾಸ್ಪಿಟ್ಲಿಗೆ ಹಾಕ್ತಕತ್ತೀವಿ ನಾವೇ. ದೇಹಾರೋಗ್ಯ ಚೆನ್ನಾಗಿರೋ ದೇಹಾರೋಗ್ಯನ ಕೆಡಿಸ್ಕೊಂಡು ಹಣ ಗಳಿಸಿ ಹಾಸ್ಪಿಟ್ಲಿಗೆ ಹಾಕಿ ಖರ್ಚು ಮಾಡಾಕತ್ತೀವಿ. ಈ ಎಷ್ಟು ಮೂರ್ಖರು ನೋಡ್ರಿ. ನಾಯಿಗೆ ಆರು ಹರಿದಿಗೆ ಮನುಷ್ಯಗೆ ಮೂರು ಹರಿದಾರಿ ಅಂತಾರೆ. ಇಂಥದ್ಕೆ ನಾಯಿ ನೋಡ್ರಿ, ಮನುಷ್ಯನ ಜೊತೆ ನಡ್ಕೊಂಡು ಹೋಗ್ತಾ ಇತ್ತಂದ್ರೆ ನಾಯಿ ಏನು ಮಾಡ್ತೈತಿ, ನಮ್ಮ ಜೊತೆನೇ ಬರುವುದಿಲ್ಲ, ಮುಂದೆ ಓಡಿ ಹೋಗ್ತದೆ. ಮುಂದೆ ಓಡಿ ಹೋಗೋದು, ಮತ್ತು ನಾವು ಹಿಂದೆ ನಾವು ತಿರುಗಿ ನೋಡ್ತದೆ, ನಾವು ಸ್ವಲ್ಪ ಸೊಕಾಸು ಬರ್ತಿರ್ತೀವಲ್ಲ, ಆಮೇಲೆ ನಮ್ಮ ಹತ್ರ ವಾಪಸ್ ಬರ್ತೈತಿ ನಾಯಿ. ನಾಯಿ ಅದೊಂದು ಚಟ ಅದ್ರದ್ದು, ಗುಣ ಅದ್ರದ್ದು. ಹಂಗೆ ಇವಾಗ ಒತ್ತಡ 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 ಮಾಡಿಕೊಂಡು ಕೆಲಸ ಮಾಡಿ ಹಗಲು ರಾತ್ರಿ, ನಿದ್ದೆ ಸಮಯ ಬೇಡ, ಊಟದ ಸಮಯ ಬೇಡ, ಕಾಫಿ ಕುಡಿತಾರೆ ಅದು ಸ್ವಾದ ಅನುಭವಿಸೋದು ಬೇಡ, ಊಟ ಉಣ್ತಾರೆ ಅದ್ರ ಸ್ವಾದ ಅನುಭವಿಸ್ಬೇಡ, ಧನ್ಯವಾದ ಬೇಡ, ತಿಳಿಸೋದು ಬೇಡ, ಏನು ಗಡಿ ಬಿಡಿ ಗಡಿ ಬಿಡಿ ಮಾಡ್ಕೊಂಡು ತಿನ್ಕೊಂಡು ಹಂಗೆ ಡ್ಯೂಟಿ ಮಾಡಿ ಗಳಿಸ್ತಾಕತ್ತೀವಲ್ಲ, ಏನು ಮಾಡೋದು ಹಾಸ್ಪಿಟ್ಲಿಗೆ ಇಡಕ್ಕೆ? ಅದಕ್ಕಾಗಿ ಈ ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡೋಕೆ ಬೇಡ. ಅದಕ್ಕಾಗಿ ಏನು ಮಾಡ್ಬೇಕು ನಾವು? ಧ್ಯಾನ ಮಾಡಬೇಕು. ಆರಾಮ್ಸೆ ಸ್ವಲ್ಪ ಒಂದು ಗಂಟೆ ಧ್ಯಾನ ಮಾಡಿದ್ರೆ ತಣ್ಣಗಾಗ್ತದೆ, ಆ ಟ್ರಾಫಿಕ್ ಜಾಮ್ ಕಮ್ಮಿ ಆಗ್ತದೆ, ಒಳಗಡೆದು ಪ್ರಾಪಂಚಿಕ ವಿಷಯದಲ್ಲೆಲ್ಲ ಸ್ವಲ್ಪ ಗದ್ದಲ ಕಮ್ಮಿ ಆಗ್ತದೆ. ಹಾಗಾಗಿ ಆಮೇಲೆ ನಮ್ಮ ಶರೀರಕ್ಕೆ ಏನು ಮಾಡ್ತದೆ, ಶಾಂತಿ ಸಿಗ್ತದೆ, ಆರೋಗ್ಯ ಸಿಗ್ತದೆ, ಎಲ್ಲ ಅಂಗಾಂಗಗಳಿಗೆ ರೆಸ್ಟ್ ಸಿಗ್ತದೆ. ಹಾಗಾಗಿ ಏನು ಮಾಡಬೇಕು? ಧ್ಯಾನ ಮಾಡಬೇಕು. ಆವಾಗ ಸಮಯ ಪರಿಪಾಲನೆ ಮಾಡಿ 1 ಗಂಟೆ ಸಮಯ ಪರಿಪಾಲನೆ ಮಾಡಿ ಧ್ಯಾನ ಮಾಡಿದ್ವಿ ಅಂದ್ರೆ ಅದ್ಭುತವಾಗಿ ಮುಂದೆ ಆ ಜೀವನನ ವ್ಯರ್ಥ ಅನಿಸೋದಿಲ್ಲ, ಸುಖ ಅನ್ನಿಸ್ತದೆ. ಈಗ ನಮ್ಮ ಜೀವನನ ಹಾಗಾಗಿದ್ದು ನರಕ ಎಂಬ ಜೀವನ ಸ್ವರ್ಗ ಆಗೈತಿ. ಯಾಕಾಯ್ತು ಸ್ವರ್ಗ? ಈ ಧ್ಯಾನದಿಂದ, ಆನಾಪಾನಸತಿ ಧ್ಯಾನದಿಂದ ಮತ್ತು ಸ್ವರ್ಗ ಮಾಡ್ಕೊಂಡಿವಿ. ಸ್ವರ್ಗ ಮಾಡ್ಕೊಳಕ್ಕೆ ದಾರಿ ತೋರ್ಸ್ಯಾರ ನಮ್ಮ ಗುರುಗಳು. ಅದಕ್ಕಾಗಿ ಈ ಜೀವನನ ವ್ಯರ್ಥ ಮಾಡ್ಕೋಬೇಡ್ರಿ. ಆದ್ದರಿಂದ ಸಮಯವನ್ನು ತಪ್ಪದೇ ಸರಿಯಾಗಿ ಪಾಲಿಸಬೇಕು. ಸಮಯ ಪರಿಪಾಲನೆ ಬಹಳ ಅದ್ಭುತ. ಎಷ್ಟು ಒಂದೊಂದು ಕ್ಷಣ ಕೂಡ ಅದ್ಭುತ ಅದಾವು. ಮಾಡಿ ನೋಡಿರಿ. ಒಂದೊಂದು ದಿನ ನೋಡು, ಏನೂ ಕೆಲಸ ಮಾಡ್ಲಾರ ಒಂದು ಸಮಯನ ಹಾಳಾಗ್ತದೆ. ಆಮೇಲೆ ಸತಮತಗೊಳ್ತೀವಿ ನಾವು, ಏ ಒಂದಿನ ಹೋಯ್ತು ನೋಡಿ, ಏನು ಮಾಡಲಿಲ್ಲ ನೋಡು ಅಂತೀವಿ. ಆವಾಗ ಏನೋ ಒಂದಿನ ಎಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿದ್ದೇವಂದ್ರೆ, ನೋಡಿ ನಿನ್ನೆ ಎಲ್ಲ ಒಂದು ವಿಡಿಯೋ ಮಾಡಿದ್ವಿ, ಅದು ಕೆಲಸ ಆಯಿತು. ಇಲ್ಲ ಹಾಸ್ಪಿಟಲ್ ಇದು ಬ್ಯಾಂಕಿಗೆ ಹೋಗ್ಬೇಕಿತ್ತು, ಅದು ಆಯಿತು. ಸಮಯ ಸಮಯಕ್ಕೆ ಸ್ಟೆಪ್ ಬೈ ಸ್ಟೆಪ್ ಸಮಯನ ಪರಿಪಾಲನೆ ಮಾಡಿದ್ರೆ ಎಷ್ಟೋ ಕೆಲಸ ಆಗಿದ್ವು ಅಂದ್ರೆ ಮತ್ತು ಆಮೇಲೆ ಒಂದು ಸಂಜೆ ಕಡೆ ಸಾಯಂಕಾಲಕ್ಕೆ ಇವಾಗ ಇವತ್ತು ಎಷ್ಟು ಚೆನ್ನಾಗಿ ಕೆಲಸ ಆಯ್ತಲ್ಲ, ಎಲ್ಲ ಎಲ್ಲ ಸರಿ ಆಯ್ತು ನೋಡು ಅಂತ ಅನಿಸ್ತಿರ್ತದೆ ನಮಗೆ. ಅದಕ್ಕೆ ಸಮಯದ ಪರಿಪಾಲನೆ ಇರಬೇಕಂತ ಹೇಳ್ತಾರೆ. ಎಂದು ಕೂಡ ಮೊದಲು ನಮ್ಮ ದೃಷ್ಟಿಯನ್ನು ಅಂದುಕೊಂಡಿರೋದ್ರ ಮೇಲೆ, ಅವಶ್ಯಕವಾಗಿರೋದ್ರ ಮೇಲೆ ಮಾತ್ರವೇ ಇರಿಸುವ ಅಭ್ಯಾಸ ಮಾಡಿಕೊಳ್ಬೇಕು. ಅವಶ್ಯ ಏನದ ಅದ್ರ ಮೇಲೆ ಮಾಡಬೇಕು. ಏನೋ ಒಂದು ನಮ್ಮ ಒಂದು ಗುರಿ ಇರ್ತಾವಿಲ್ಲ, ದಿನ ಬೆಳಗ್ಗೆ ಎದ್ದು ಮಾಡೋದು, ಅವು ಆ ಟೈಮ್ ಟೇಬಲ್ ಅಂತ ಹಾಕ್ಕೊಂಡಿರ್ತೀವಲ್ಲ, ಆ ಟೈಮ್ ಟೇಬಲ್ ಪ್ರಕಾರನೇ ಮಾಡಬೇಕು. ಬೆಳಗ್ಗೆ ಬೇಗ ಏಳಬೇಕು. ಒಂದು ಆ ಸಮಯನ ವೇಸ್ಟ್ ಮಾಡ್ದೀವಂದ್ರೆ, ಬೇಗ ಏಳಾರಿ 8 ಗಂಟೆಗೆ ಎದ್ದೇವಂದ್ರೆ ಮುಂದೆಲ್ಲ ದಿನಚರಿ ಸ್ಟೆಪ್ ಬೈ ಸ್ಟೆಪ್ ತಪ್ಪುತ್ತೆ ಅಲ್ಲಿಗೇನೆ. ಬೆಳಗ್ಗೆ 6 ಗಂಟೆಗೆ, 5 ಗಂಟೆಗೆ, 5 ಗಂಟೆಗೆ ಎದ್ದು 6 ಗಂಟೆ ತನಕ ಧ್ಯಾನ ಮಾಡಿ ಬ್ರಾಹ್ಮಿ ಮುಹೂರ್ತದಾಗ 6 ಗಂಟೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಮನೆಗೆಲ್ಲ ಸ್ವಚ್ಛ ಸ್ನಾನ ಗೀನ ಮಾಡ್ಕೊಂಡು ಎಷ್ಟು ಚೆನ್ನಾಗಾಗ್ತದೆ ನೋಡಿರಿ, ಕೆಲಸ ಮಾಡಿ ನೋಡಿರಿ ಬೇಕಿದ್ರೆ. ಆಮೇಲೆ 7 ಗಂಟೆಯಿಂದ ತಿಂಡಿ ತೀರ್ಥ ಮಕ್ಳನ್ನ ರೆಡಿ ಮಾಡೋದು. ಆಲ್ರೆಡಿ 8 ಗಂಟೆಗೆ ಎಷ್ಟೊಂದು ಫ್ರೀಡಮ್ ಸಿಕ್ತು. 1 ಗಂಟೆ ಧ್ಯಾನ ಆಯಿತು, 1 ಗಂಟೆ ಮನೆ ಕ್ಲೀನು ಸ್ನಾನ ಆಯಿತು, 1 ಗಂಟೆದೊಳಗೆ ಅಡಿಗೆ ಆಯಿತು. 8:30 9 ಗಂಟೆಯಷ್ಟರೊಳಗೆ ಗಂಡನ ಮನೆ ಮಕ್ಕಳನ್ನ ಎಲ್ಲರಿಗೆ ರೆಡಿ ಮಾಡಿ ಆರಾಮ್ಸೆ ಮತ್ತು ಗಡಿ ಬಿಡಿ ಮಾಡ್ಕೊಂಡಲ್ಲ ಆರಾಮ್ಸೆ ಅವ್ರಿಗೆ ಡ್ಯೂಟಿ ಕಳ್ಸೋರು ಡ್ಯೂಟಿಗೆ, ಮಕ್ಳು ಕಳ್ಸೋರ್ಗೆ ಮಕ್ಕಳಿಗೆ. ಯಾಕೆ ಈ ತಣ್ಣಗಾಗಿ ಯಾಕೆ ಮಾಡಿರ್ತೀವಿ, 9 ಗಂಟೆ ಯಾಕೆ ಕ್ಲೀನ್ ಆಗ್ತದಂದ್ರೆ, ನಾವು 1 ಗಂಟೆ ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿರ್ತೀವಲ್ಲ, ಅದರ ಪರಿಣಾಮವಾಗಿ ಆ ನಮ್ಮನ್ನು ಶಾಂತವಾಗಿರ್ತೀವಲ್ಲ, ಶಾಂತವಾಗಿ ತಾಳ್ಮೆಯಿಂದ 9 ಗಂಟೆ ಅಷ್ಟೇ ಕ್ಲೀನ್ ಆಗ್ತದೆ. ಅವ್ರನ್ನೆಲ್ಲ ಹೋದ್ಮೇಲೆ ನಾವು ತಿಂಡಿ ತಿನ್ಕೊಂಡು ಮಾಡಿಕೊಂಡು ಒಂದು ಸ್ವಲ್ಪ ಏನು ಮಾಡೋದು, ರೆಸ್ಟ್ ಮಾಡೋದು, ಕೂತ್ಕೊಳ್ಳೋದು ಮಾಡೋದು. ಆಮೇಲೆ 10:30 11 ಗಂಟೆಗೆ ಒಂದಿಷ್ಟು ಪಾತ್ರೆನೋ ಬಟ್ಟೆನೋ ಮನೆ ಕ್ಲೀನಿಂಗು ಒಂಚೂರು ಮಾಡ್ಕೊಂಡು 12 ಗಂಟೆ ಅನ್ನೋಷ್ಟ್ರಲ್ಲಿ ಮುಗೀತು ಎಲ್ಲ ಕೆಲಸ. ಮತ್ತೆ ಫ್ರೀ ಆಗಿರಿ, ಎಲ್ಲಾರದೆ ಮತ್ತೆ ಧ್ಯಾನ ಹೇಳ್ಕೊಡಕ್ಕೆ ಹೋಗೋಣ, ಧ್ಯಾನ ಪ್ರಚಾರ ಮಾಡೋಣ, ನಮ್ಮ ಮನೆಯೊಳಗೆ ಕರೆಸಿ ಧ್ಯಾನ ಮಾಡ್ಸೋಣ. ಇನ್ನೂ ನಮ್ಮ ಮನೆಯೊಳಗೆ ಧ್ಯಾನ ಜನರನ್ನ ಕರೆಸಿ ಮಾಡೋದ್ರಿಂದ, ಮನೆ ಮನೆ ಧ್ಯಾನ ಮಾಡೋದ್ರಿಂದ ವೈಬ್ರೇಷನ್ ಹೆಚ್ಚಾಗ್ತದೆ ಮನೆಯೊಳಗೆ. ಮನೆಯೊಳಗೆ ವೈಬ್ರೇಷನ್ ಪಾಸಿಟಿವಿಟಿ ಹೆಚ್ಚಾದವು ಅಂದ್ರೆ ಬಂದ ಕಷ್ಟಗಳಿಗೆ ಬರೋಕ್ಕೆ ದಾರಿನೇ ಇಲ್ಲ. ಹಾಗಾಗಿ ಈ ಸಮಯನ ತುಂಬ ಸಮಯನ ಅತ್ಯಮೂಲ್ಯವಾದ ಸಮಯದ, ತುಂಬ ಶಾರ್ಟ್ ಸಮಯ ಐತಿ ಇವಾಗ. ಈ ಕಲಿಗಾಲ ಬೇಗ ಬೇಗ ಓಡ್ತಾ ಇದೆ. ಒಂದು ದಿನ ಕಳೀತು ಅಂದಿದ ತಕ್ಷಣ ಒಂದು ದಿನ ಹೋಯ್ತು ಅಂದ್ಕೊಂಡ್ಬಿಡೋದು. ನಮ್ಮ ಒಂದು ದಿನ, ನಮ್ಮ ಜೀವನದ ಒಂದು ಆಯುಷ್, ಒಂದು ದಿನದ ಆಯುಷ್ಯನೂ ಹೋಯ್ತು.
ಇದು ಪರಿವಿಗೆ ಬರ್ತಾ ಇಲ್ಲ, ನಾನು ಆ ದಿನಾನ ಹೇಗೆ ಕಳಿಬೇಕು ಅಂತ. ದುಃಖದಿಂದ ಕಳೆದ್ರೂ ಹೋಗ್ತದೆ, ಅದಕ್ಕೆ ಆನಂದದಿಂದ ಕಳೆಯೋಣ ಬೇಡೇನ್ರಿ? ನಕ್ಕೋತ ನಕ್ಕೋತ ಸುಖ ಸುಖವಾಗಿ ನಗ್ತಾ ನಗ್ತಾ ಆನಂದವಾಗಿ ಒಂದು ದಿನನ ಕಳೆದ್ರೆ ಒಂದು ದಿನದ ಆಯುಷ್ಯನ ಕಳ್ಕೊತೀವಲ್ಲ, ಅದು ಆನಂದದಿಂದ ಕಳೆಯೋಣ ಅಂತ ಹೇಳಕ್ಕೆ. ಆನಂದದಿಂದ ಕಳಿಬೇಕು ಅಂದ್ರೆ ಸಮಯ ಪರಿಪಾಲನೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಾಗ ಎದ್ದು ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದ್ರೆ ಆನಂದದ ಜೀವನ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಏನು ಮಾಡಬೇಕು? ಅದಕ್ಕಾಗಿ ಸಮಯ ಪರಿಪಾಲನೆ ಇರಬೇಕು. ದೃಷ್ಟಿ ಒಂದೇ, ನನ್ನ ಗುರಿ ಒಂದೇ ಆಗಿರಬೇಕು. ಸರಿ, time table to time table ಏನು ಹಾಕ್ಕೊಂಡಿರ್ತೀವಲ್ಲ, step wise step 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 ಮಾಡ್ಕೊಂಡು ಧ್ಯಾನ ಫಸ್ಟ್ ಮಾಡಿ ನೆಕ್ಸ್ಟ್ ಮಾಡ್ಕೋತ ಬಂದೇವಂದ್ರೆ ಸೂಪರಾಗಿರ್ತದೆ ದಿನ. ಧ್ಯಾನದ ಜೊತೆ ಎದ್ವಿ ಅಂದ್ರೆ, ಧ್ಯಾನ ಮಾಡಿ ಎದ್ವಿ ಅಂದ್ರೆ ಆವತ್ತಿನ ದಿನ ಸೂಪರಾಗಿರ್ತದೆ. ಅದಕ್ಕೆ ಹೇಳ್ತೀನಿ, ಎಲ್ಲರೂ ಧ್ಯಾನಸ್ಥರಾಗಿ ಸಮಯ ಪರಿಪಾಲನೆ ಮಾಡಿರಿ, ಮಾಡೋಣ, ಪ್ರಯತ್ನ ಪಡೋಣ, ಕಲಿಯೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you, thank you, thank you. ಈ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಇನ್ನೊಬ್ರು ಇನ್ನೊಬ್ರು ಶೇರ್ ಮಾಡಿರಿ. ಗುರುವಾಣಿನ ಒಂದು ಚೂರು ನಾಲ್ಕು ಜನಕ್ಕೆ ಮುಟ್ಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇರ್ತೀನಿ, ನಾ ತಿಳಿಸ್ತಾ ಇರ್ತೀನಿ ಅಷ್ಟೇ. ನಾನು ಅನುಭವಿಸಿರೋದನ್ನು ಹೇಳೋದು ಕೂಡ ಇನ್ನೊಬ್ರಿಗೆ ಗೊತ್ತಿರಲಾರ್ದವ್ರಿಗೆ ಎಲ್ಲ ಗೊತ್ತೈತಿ, ಈಗ ತುಂಬ ಜಾಣ್ರು ಅದಾರ. ಸುಮ್ಮನೆ ನನ್ನ ಅನಿಸಿಕೆದಿಂದ ಯಾರು ಒಬ್ಬರೇ ಏನಾರು ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ, ಧ್ಯಾನದಿಂದ ಏನಾಗ್ಯಾಳ ದಾನಮ್ಮ ಅಂತ ಗೊತ್ತಾಗಲಿ ಅನ್ನೋದ್ರಿಂದ ನಿಮಗೆಲ್ಲ ತಿಳಿಸ್ತೀನಿ. ಅದಕ್ಕಾಗಿ thank you ಹೇಳ್ತೀನಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ, ಲೈಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಡಿಯೋಗಳನ್ನು ಎಲ್ಲ ಇಷ್ಟಪಡ್ತಾ ಇದ್ದೀರಿ, ಅದು ಒಂದು ಖುಷಿನೇ. ಕಮೆಂಟ್ ಹಾಕ್ತೀರಿ, ಚೆನ್ನಾಗಿರ್ತಾವ್ರಿ ನಿಮ್ಮ ಗುರುವಾಣಿಗಳಂತ ಹೇಳ್ತಾ ಇರ್ತೀರಲ್ಲ, ಅದಕ್ಕಾಗಿ ನಿಮ್ಮೆಲ್ಲರಿಗೂ thank you ಹೇಳಕ್ಕೆ ಬರ್ತೀನಿ. ನಿಮ್ಮಿಂದಲೇ ನಾವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, thank you.